ಇನ್ನು ಕಾರ್ತಿಕ್, ನಿಮ್ಮನ್ನ ನೋಡೋದಾದ್ರೆ ಒಂದು ಸ್ಟ್ರಗ್ಲಿಂಗ್ ಫೇಸ್ ಅಂತಾನೆ ಹೇಳ್ಬೋದು. ಅಲ್ಲೂ ಕೂಡ ನೀವು ಅದನ್ನ ಹೇಳ್ಕೊಂಡಿದ್ರಿ. ಸೊ ಕಾರ್ತಿಕ್ ಮಹೇಶ್ ಪರಿಚಯ ಅಂತ ಹೇಳಿದ್ರೆ, ನೀವು ಫಸ್ಟ್ ಈಗ ಸೀರಿಯಲ್ಸ್ ಮಾಡಿರೋದು ಎಲ್ಲರಿಗೂ ಗೊತ್ತಿದೆ. ಅದಕ್ಕಿಂತ ಮುಂಚೆ ನೀವು ಈ ಒಂದು ಫೀಲ್ಡಿಗೆ ಬರಬೇಕು ಅಥವಾ ನಿಮ್ಮಲ್ಲಿ ಆ ಸ್ಪಾರ್ಕ್ ಯಾವಾಗ ಬಂತು, ನಿಮ್ಮ ಫಸ್ಟ್ ಕೆಲಸ, ಪೇಮೆಂಟ್, ಇದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ.
ನನಗೆ ಇವಾಗಲೂ ನೆನಪಿದೆ, ನಾನು ಫಸ್ಟ್ ಸೀರಿಯಲ್ಗೆ ಆಡಿಷನ್ಸ್ ಮಾಡ್ತಿದ್ದೆ. ಅದು ಎಲ್ಲದಕ್ಕೂ ಮುಂಚೆ when I was in, I think when I was in PU. ಇದು ಎಲ್ಲೂ ಹೇಳಿಲ್ಲ ನಾನು, ಫಸ್ಟ್ ಟೈಮ್ ಇಲ್ಲೇ ಹೇಳ್ತಾ ಇರೋದು.
ಎಲ್ಲಿ ಓದಿದ್ದು PUC ನೀವು?
PUC Marimallappa's ಓದಿದ್ದು. ಅವಾಗ ದುನಿಯಾ ವಿಜಯ್ ಸರ್ದು ಕರಿಚಿರತೆ ಫಿಲಮ್ ಶೂಟಿಂಗ್ ಮಾಡ್ತಿದ್ರು. ಅದು KRS ರೋಡಲ್ಲಿ ಯಾವುದೋ ಒಂದು ಕಾಲೇಜ್ ಇದೆ, ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು. ಕರಿಚಿರತೆ ಫಿಲಮಲ್ಲಿ ಒಂದು ಬೋರ್ಡ್ ಇಟ್ಕೊಳ್ಳೋ ಅಂಥ ಒಂದು ಜೂನಿಯರ್ ಆರ್ಟಿಸ್ಟಾಗಿ ಅಲ್ಲಿ ಹೋಗಿ ಅವ್ರ ಸಿನಿಮಾದಲ್ಲಿ ನಾನು ಕೆಲಸ ಮಾಡಿದ್ದೆ. ನಾನು ಬರೀ ಒಂದು ಬೋರ್ಡ್ ಇಟ್ಕೊಂಡು ನಿಂತ್ಕೊಳ್ಳೋದಷ್ಟೇ, ದಿನವೆಲ್ಲ ಅದನ್ನೇ ಮಾಡಿದರು.
ಓಕೆ.
ನನಗೆ ಬೋರ್ ಆಗೋಗಿತ್ತು. But still I wanted to act. ಏನು ಆವಾಗಲೇ ಅನಿಸ್ತು, ನಾನು ಬಂದ್ಬಿಟ್ಟು ನಾನು ನೋಡ್ಬಿಟ್ಟು ನಂದೊಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಇಸ್ಕೊಂಡು ಹೋಗಿದೆ, ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು. ಆದಮೇಲೆ ಯಾರೂ ಕಾಂಟ್ಯಾಕ್ಟ್ ಮಾಡಿಲ್ಲ, ಅದು ಬೇರೆ ವಿಷಯ. So that was my first ಇದು ಈ ಸಿನಿಮಾ ಅಂತ ಬಂದರೆ. ಬಟ್ ಚಿಕ್ಕ ವಯಸ್ಸಿಂದನೂ ನನಗೆ ಒಂದು 250 ರೂಪಾಯಿ ಕೊಟ್ಟಿದ್ರು ನಾನು.
ಆವಾಗ ಎಷ್ಟು ಪೇಮೆಂಟ್ ಕೊಟ್ಟಿದ್ರು? ಓಕೆ, ಏನು ಮಾಡಿದ್ರಿ?
ಹೋಗೋ ಗೊತ್ತಿಲ್ಲ, ಉಡಾಯಿಸ್ಬಿಟ್ಟೆ.
ಪಾರ್ಟಿ ಫ್ರೆಂಡ್ಲಿನ ನೀವು?
ಈ ಈ ನಾನು ನೋಡಿದ್ರೆ ಹೆಂಗೆ ಕಾಣಿಸ್ತೀನಿ, ನನ್ನ ಫಿಟ್ನೆಸ್ ನೋಡಿದ್ರೆ ಹೆಂಗೆ ಕಾಣಿಸ್ತೀನಿ ನಾನು?
ಅಂದರೆ ತುಂಬ ಪಾರ್ಟೀಸ್ ಮಾಡ್ತೀರಾ?
I do, not that I don't do, but I strictly follow my diet and workout. So ನನ್ನ ಟ್ರಾನ್ಸ್ಫಾರ್ಮೇಷನ್ ಈಗ ರೀಸೆಂಟಾಗಿ ನಾನು ಮಾಡ್ಕೊಂಡಿದ್ದು. ಮುಂಚೆಯಿಂದನೂ ವರ್ಕೌಟ್, 10-12 ವರ್ಷದಿಂದನೂ ನಾನು ವರ್ಕೌಟ್ ಮಾಡ್ತಿದ್ದೀನಿ.
ಅಂದರೆ ಕಾರ್ತಿಕ್, ಯಾಕೆ ಈ ಸಿನಿಮಾ ಅಂದ್ರೆ ತುಂಬ ಜನ ಭಯ ಪಡ್ತಾರೆ, ಈ ಫೀಲ್ಡಿಗೆ ಹೋದರೆ ಹೆಂಗೋ ಸಕ್ಸಸ್ ಆಗ್ತೀವಾ ಇಲ್ವಾ ಅನ್ನೋದು. ನೀವು ಹೆಂಗೆ ಯಾವ ಧೈರ್ಯದ ಮೇಲೆ ಇದನ್ನು ಚೂಸ್ ಮಾಡಿದ್ರಿ ಅಂತ?
ನಾನು ಈ ಸಿನಿಮಾದಲ್ಲಿ ಅಂತಲ್ಲ, ನಾನು
ಇವನ್ ಪೇರೆಂಟ್ಸ್ಗೂ ತುಂಬ ಭಯ ಇರುತ್ತೆ ನೆಕ್ಸ್ಟ್ ಏನು ಅನ್ನೋದು.
ಆಬ್ವಿಯಸ್ಲಿ ನನಗೆ ಭಯ, ಆ್ಯಕ್ಚುಲಿ ಭಯ ಇತ್ತು ಸೀರಿಯಲ್ಗಳಾದಮೇಲೆ, ಏಯ್ ಏನು ನಿಂತ್ಕಿಂತ ಹೋದ್ರೆ ಏನಪ್ಪ ಮಾಡೋದು, ನೆಕ್ಸ್ಟ್ ಏನು ಮಾಡೋದು ಅಂತ ಇತ್ತು. ಬಟ್ ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಇರಬೇಕು, ನಮ್ಮ ಕೆಲಸದ ಮೇಲೆ ನಮ್ಗೆ ಕಾನ್ಫಿಡೆನ್ಸ್ ಇರಬೇಕು. ಆ್ಯಂಡ್ ನಾನು ಯಾವತ್ತೂ ಯಾರಿಗೂ ನನಗೆ ಅವಕಾಶ ಕೊಡಿ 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 ಅಂತ ನಾನು ಮಾಡ್ತಾ ಇರಲಿಲ್ಲ. ನನ್ನ ಕೆಲಸ ನೋಡಿ ಸುಮಾರು ಜನ ನನಗೆ ಅವಕಾಶ ಕೊಡ್ತಾಯಿದ್ರು.
ಇಷ್ಟು ಸ್ಟ್ರಗ್ಲಿಂಗ್ ಈ ಫೀಲ್ಡ್ನ ಯಾಕೆ ಚೂಸ್ ಮಾಡಿದ್ರಿ?
ಎಸ್, ಈ ಫೀಲ್ಡ್ನ ಯಾಕೆ ಚೂಸ್ ಮಾಡಿದ್ದು ಅಂತಂದರೆ, ನನ್ನ ಅಫ್ಕೋರ್ಸ್ ನನಗೆ ಇಂಟ್ರೆಸ್ಟ್ ಇದೆ ಆ್ಯಕ್ಟಿಂಗಲ್ಲಿ. ಅದ್ರ ಮೇಲೆ ನಾನು ವರ್ಕ್ ಮಾಡಿದ್ದೀನಿ. ದಿನೇ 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 ಫಸ್ಟ್ ಸೀರಿಯಲಲ್ಲಿ ಫಸ್ಟ್ ಎಪಿಸೋಡ್ ನೋಡಿದ್ರೆ ನಕ್ಬಿಡ್ತೀರ ನೀವು. ನಾನು ಆ್ಯಕ್ಟಿಂಗ್ ಮಾಡೋಕ್ಕೆ ಬಂದು ಅವಕಾಶ ಸಿಕ್ಕಾದ್ಮೇಲೆ ಕಲ್ತ್ಕೊಂಡು ಬಂದಿದ್ದೀನಿ. ಮುಂಚೆ ನಾಟಕ, ಸಣ್ಣ ಪುಟ್ಟ ವೇದಿಕೆಯಲ್ಲಿ ನಾಟಕ ಮಾಡಿದ್ದುಂಟು, ಮೈಮ್ ಮಾಡಿದ್ದುಂಟು. ಬಟ್ ಇಲ್ಲಿ ಬಂದು ನಾನು ಕಲ್ತಿದ್ದೀನಿ. I have grown up and fine to.
ಆಯ್ತು, okay. Duniya Vijay ಅವರ ಇದರಲ್ಲಿ ಒಂದು ಮಾಡಿ ಬೋರ್ಡ್ ಎಲ್ಲ ಇಟ್ಕೊಂಡು 250 ರುಪೀಸ್ ತಗೊಂಡಿದ್ದಾಯ್ತು. ಅದಾದ ನಂತರ ನೆಕ್ಸ್ಟ್ ಹೇಗೆ ಜರ್ನಿ ಸ್ಟಾರ್ಟ್?
ಕಾಲೇಜ್ ಮುಗೀತು. ಕಾಲೇಜ್ ಮುಗ್ದಾದ್ಮೇಲೆ ನನಗೆ BSc ಓದಿದ್ದು. BSc ಮುಗಿದ್ಮೇಲೆ ಒಂದು ಮೈಸೂರಲ್ಲಿ ನಾಲೆಜ್ ಪ್ಲೇಸ್ ಅಂತ ಒಂದು ಕಂಪ್ನಿಯಲ್ಲಿ I got work. ಒಂದು ಸಾಫ್ಟ್ವೇರ್ ಕಂಪ್ನಿ, ತುಂಬ ಕಮ್ಮಿ ಸಂಬಳಕ್ಕೆ ಸಿಕ್ಕಿತ್ತು. ಹೋಗೋ ದಿನ ಆ್ಯಕ್ಚುಲಿ ನಾನು ರೆಡಿಯಾಗಿ ಫಾರ್ಮಲ್ಸ್ ಎಲ್ಲ ಹಾಕೊಂಡು ರೆಡಿಯಾಗಿ ಹೊರಟಕ್ಕೆ ರೆಡಿ ಹಾಕಿದ್ದೆ. ಕೆಲಸ ಸಿಕ್ಕಿತ್ತು. ಬಟ್ ನನಗೆ I felt I was missing something ಅಂತ. ಅಮ್ಮ ಜ್ಞಾಪಕ ಇದೆಯಾ? ಈಚೆ ಹೋದ್ರ? ಹಾಂ. ಆವಾಗ ಅಪ್ಪಂಗೆ ಹೇಳಿದೆ ನಾನು ದಟ್ ಯಾಕೋ ನಂಗೆ ಮನಸ್ಸಿಗೆ ಓಕೆ ಅಂತ ಅನ್ನಿಸ್ತಿಲ್ಲ, ಬೇಡ ಅಂತ ಅನ್ಸುತ್ತೆ ಅಂತಂದು. ರೆಡಿಯಾಗಿದ್ದವನು ಎಲ್ಲ ತೆಗೆದಿಟ್ಬಿಟ್ಟು ಬಸ್ಸೆ ನಿಂಗೇನು ಅನ್ಸುತ್ತೆ ಮಾಡೋಗು ಅಂತ ಅಂದ್ಬಿಟ್ಟು ಅಂದರು. ಬೆಂಗ್ಳೂರಿಗೆ ಹೊರಟು ಬಂದೆ. ಬೆಂಗಳೂರಲ್ಲಿ ಒಂದಷ್ಟು ದಿನ ನಾಟಕ ಮಾಡೋಕ್ಕೆ ಅಂತ ಬಂದಿದ್ದೆ. ಇಲ್ಲೂ ಜಾಸ್ತಿ ದಿನ ಅರೆ ಯಾರೂ ಇಲ್ಲ, ಯಾರೂ ಇಲ್ಲ.
ಒಬ್ಬರೇ, ಯಾರು ಇಲ್ಲ ಜೊತೆಗೆ, ಫ್ರೆಂಡ್ಸ್ ಯಾರು ಇಲ್ಲ.
ಬಸ್ ಹತ್ಕೊಂಡು ಬಂದೆ. ಒಂದು ಸ್ವಲ್ಪ ಖರ್ಚಿರೋದು. ಬಸ್ಸಲ್ಲಿ ಓಡಾಡ್ತಿದ್ದೆ. ನನ್ನ ಕಸಿನ್ ಮನೇಲಿ ಉಳ್ಕೊಂಡಿದ್ದೆ, ಪ್ರತಾಪ್ ಅಂತ. ಅವನು ಮತ್ತು ಅವ್ರ ಅಮ್ಮ ಇರ್ತಾಯಿದ್ರು ಮನೆಯಲ್ಲಿ. ಸುಮಾರು ದಿನ ಅವ್ರ ಮನೇಲಿ ಸ್ಪೆಂಡ್ ಮಾಡ್ತಿದ್ದೆ. ಬಸ್ಸಲ್ಲಿ ಓಡಾಡ್ತಾಯಿದ್ದೆ ನಾಟಕಗಳು ಮಾಡೋದಕ್ಕೋಸ್ಕರ, ಕಲಿಯೋದಕ್ಕೋಸ್ಕರ. ಇಲ್ಲಿ ಉಳ್ಕೊಳಕ್ಕಾಗಲಿಲ್ಲ ಜಾಸ್ತಿ.
ಎಲ್ಲ ಅದು BMTC ಬಸ್ಸಲ್ಲೇ?
ಹಾಂ ಹೌದು, ಒಂದಷ್ಟು ದಿನ ನಡ್ಕೊಂಡು ಹೋಗಿದ್ದು ಇದೆ.
ಓಕೆ.
ಸೊ ದುಡ್ಡು ಇಲ್ಲಿ ದುಡ್ಡು ಬೇಕು ಬೆಂಗಳೂರಲ್ಲಿ ಬದುಕೋಕ್ಕೆ. ದುಡ್ಡು ಇರಲಿಲ್ಲ ನನಗೆ, ಏನು ಇನ್ಕಮ್ ಇರಲಿಲ್ಲ ಅಂತ ವಾಪಸ್ ಹೋಗಿದ್ದೆ.
ಓಕೆ.
ಅದಾದಮೇಲೆ ಒಂದಷ್ಟು ಇಲ್ಲೂ ಆ ನಾಟಕಗಳು ಮಾಡೋ ಸಮಯದಲ್ಲಿ ಒಂದಷ್ಟು ಆಡಿಷನ್ಸ್ ಮಾಡಿದ್ದೆ. ಆಮೇಲೆ ಒಂದಷ್ಟು ಕಾಂಟ್ಯಾಕ್ಟ್ಸ್ ಸ್ಪ್ರೆಡ್ ಆಗಿತ್ತು. ಸೊ ಒಂದು ಆಡಿಷನ್ಗೆ ಅಂತ ಕಾಲ್ ಬರುತ್ತೆ, ಬಂದೆ, ಅಟೆಂಡ್ ಮಾಡಿದೆ. I am grateful to my first director Preetham Shetty sir. ತುಂಬ ತಾಳ್ಮೆಯಿಂದ ನನಗೆ ಆ್ಯಕ್ಟಿಂಗ್ ಹೇಳ್ಕೊಟ್ಟಿದ್ದಾರೆ. 25-30 ಟೇಕ್ ಮಾಡಿದ್ದು ಇದೆ ಹೊಸದ್ರಲ್ಲಿ. ಸೊ ಅವಕಾಶ ನನಗೆ ಸಿಗೋದಕ್ಕೂ ಅವರೇ ಕಾರಣ, ಪ್ರೀತಮ್ ಶೆಟ್ಟಿ ಅವರು. ನ್ಯಾಷನಲ್ ಅವಾರ್ಡ್ ಬಂದಿದೆ ಅವ್ರು ಮಾಡಿರುವಂಥ ಒಂದು ಡೈರೆಕ್ಷನ್ಗೆ. ಸುಮಾರು ಸೀರಿಯಲ್ ಸೂಪರ್ ಹಿಟ್ ಆಗಿದೆ. ಸೊ ಇವನೇ ಬೇಕು ಇವನು ಅಂತ ಪಟ್ಟು ಹಿಡಿದು ಚಾನಲ್ ಜೊತೆನೂ ಅವ್ರು ಮಾತಾಡಿ ಡಿಸ್ಕಸ್ ಮಾಡಿ ನನಗೆ ಆ ಒಂದು ಅವಕಾಶ ಕೊಡಿಸಿದವರು. ಸೊ ಅವರು ಏನೇ ಇವತ್ತೇನೇ ಆಗಿದ್ದರು ಅವರು ಅವತ್ತು ಅವಕಾಶ ಕೊಟ್ಟಿದ್ದಕ್ಕೆ ಕಾರಣ. ನಾನು ಇವತ್ತು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ ಪ್ರೀತಮ್ ಸರ್ನ. ಆ್ಯಂಡ್ ಅದಾದಮೇಲೆ ಒಂದಾದಮೇಲೆ ಒಂದಾದಮೇಲೆ ಒಂದು ಆಪರ್ಚುನಿಟಿ ಸಿಗ್ತಾ ಬಂತು. I was always waiting for good opportunity. ಒಂದು ಒಳ್ಳೆ ದೊಡ್ಡ ಪರದೆ ಮೇಲೆ ನನ್ನ ಸಿನಿಮಾ ಬರಬೇಕು ಅನ್ನೋದು ಯಾವಾಗಲೂ ಆಸೆ. I am waiting with fingers crossed. ಒಂದು ಒಳ್ಳೆ ಕತೆ, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಅದನ್ನು ಮಾಡೇ ಮಾಡ್ತೀನಿ ವಿತ್ ಅ ಬ್ಯಾಂಗ್.